ಮಾತಾ ಕಿ ಚೌಡೇಶ್ವರಿ ಮಾತಾ ಕಿ ಚೌಡೇಶ್ವರಿ ಮಾತಾ ಕಿ.
ಸರ್ವೇ ಜನ ಸುಖಿನೋ ಭವಂತು.
ಅದಾದಮೇಲೆ ಪ್ರಸಾದ ವಿತರಣೆ ಇರುತ್ತೆ. ಪ್ರಸಾದ ವಿತರಣೆಯ ನಂತರ ಅಲಂಕಾರವನ್ನು, ಆ ದಿನದ ಅಲಂಕಾರವನ್ನು ಪ್ರಾರಂಭ ಮಾಡ್ತಾರೆ. ಪ್ರತಿ ದಿವಸ ಬರೀ ನಮ್ಮ ದೇವನಹಳ್ಳಿ ಮಾತ್ರ ಅಲ್ಲ, ಬರೀ ಬೆಂಗಳೂರು ಜಿಲ್ಲೆ ಅಲ್ಲ, ಬೇರೆ ಜಿಲ್ಲೆಗಳಿಂದನೂ ಕೂಡ ಚೌಡೇಶ್ವರಿ ದೇವಸ್ಥಾನವನ್ನು ಹುಡ್ಕೊಂಡು ತಾವೆಲ್ಲರೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ SLN ಅಶ್ವತ್ಥನಾರಾಯಣವರು, ಅಂದರೆ ಪತ್ರಿಕಾ ಮತ್ತು ಮಾಧ್ಯಮ ವೃತ್ತ ಮಿತ್ರರು ಏನಿದ್ದೀರಾ ನೀವೆಲ್ಲ ಒಂದು ನಮ್ಮ ದೇವಸ್ಥಾನದ ಭಕ್ತರು.
9/2025ರಿಂದ 2/10/25ರವರೆಗೂ 11 ದಿವಸ ಕಾರ್ಯಕ್ರಮ. ಇದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಕೂಡ ಕಾರ್ಯಕ್ರಮ ಕೂಡ ಒಂದೊಂದು ವರ್ಷದಲ್ಲಿ ಕೂಡ ಒಂದೊಂದು ರೀತಿ ವಿಜೃಂಭಣೆಯಾಗಿ ಇರ್ತೈತೆ ಕಾರ್ಯಕ್ರಮ ಕೂಡ. ನೀವು ಎಲ್ಲ ಬಂದರೆ ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ
ಏನು ಈ ಬಾರಿಯ ವಿಶೇಷ 11 ದಿನಗಳ ಕಾಲ. ಯಾವಾಗಲೂ ನವರಾತ್ರಿ ಅಂದರೆ 9 ರಾತ್ರಿ, ಅಂದರೆ 10 ದಿವಸಗಳ ಕಾಲ ನವರಾತ್ರಿ ಉತ್ಸವ ನಡೆಯುತ್ತೆ. ಈ ಬಾರಿ 11 ದಿನಗಳ ಕಾಲ ಉತ್ಸವ ನಡೆಯುತ್ತೆ. ಅದು 11 ದಿನಗಳು ಕೂಡ ಒಂದಲ್ಲ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮಗಳು ಇದ್ದಾವೆ. ಪ್ರತಿ ದಿವಸನೂ ಕೂಡ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದಾವೆ. ಬೆಳಿಗ್ಗೆ 7:30ಗೆ 1 ಗಂಟೆ ಕಾಲ ಮಹಾ ಅಭಿಷೇಕ ಆಗುತ್ತೆ. ಅಭಿಷೇಕಕ್ಕೂ ಕೂಡ 1 ಗಂಟೆ ಕಾಲ ಗಂಧ, ಅರಿಶಿನ, ಕುಂಕುಮ, ಜೇನುತುಪ್ಪ, ಹಾಲು, ಮೊಸರು ಈ ಥರ ಮಂಗಳ ದ್ರವ್ಯಗಳಿಂದ ಅಮ್ಮನವರಿಗೆ 1 ಗಂಟೆ ಕಾಲ ಅಭಿಷೇಕ ಆಗ್ತದೆ. ತಾವೆಲ್ಲೂ ಕೂಡ ಹೋಗ್ಬೇಕಾಗಿಲ್ಲ. ಎಲ್ಲೋ ಹೊರನಾಡು ಮತ್ತು ಶೃಂಗೇರಿ, ಮೈಸೂರಿಗೆ ಹೋಗೋದಕ್ಕಿಂತ ಎಲ್ಲ ಕಡೆಯೂ ದೇವಿಗೆ ಒಂದು ಭಾಳ ವಿಶೇಷವಾದ ಶಕ್ತಿ ಇರೋ ಥರ ಅದೇ ದೇವನಹಳ್ಳಿ ಚೌಡೇಶ್ವರಿ ತಾಯಿ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಬಂದವರಿಗೆ ಆಶೀರ್ವಾದ ನೀಡಿ ಶಕ್ತಿಯನ್ನು, ಅದು ನಾನು ಇದ್ದೀನಿ ಅಂತಕ್ಕಂಥ ಒಂದು ದೇವಿಯ ಒಂದು ಪ್ರತಿರೂಪನ ತಾವೆಲ್ಲನೂ ಕೂಡ ಕಾಣ್ತಾ ಇದ್ದೀರ. ಈಗ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದಾರೆ.
ಅದೇ ರೀತಿ ಈ ಒಂದು ದೇವಸ್ಥಾನ.
ವಿಜಯದಶಮಿ ಅಂದರೆ ಏನಪ್ಪ ಅಂದರೆ, ಈ ನವರಾತ್ರಿ 9 ದಿನಗಳ ಕಾಲ ಮಹಿಷ ಅಂತಕ್ಕಂಥ ರಾಕ್ಷಸರನ್ನ ಸಂಹಾರ ಮಾಡಿದಂಥವಳು ತಾಯಿ. ಸೊ ಹಾಗಾಗಿ ಒಂದೇ ಅವತಾರದಲ್ಲಿ ತಾಯಿಗೆ ಸಂಹಾರ ಮಾಡಲಿಕ್ಕೆ ಆಗಲಿಲ್ಲ ಅಂತೇಳಿ ಒಂದೊಂದು ದಿನ ಒಂದೊಂದು ಅವತಾರಗಳನ್ನು ತಾಳಿ ತಾಯಿ ಅವರನ್ನು ರಾಕ್ಷಸರನ್ನ.